Hi guys, welcome to my channel. ಈಗಷ್ಟೇ ನಿಮ್ಮ ವಿದ್ಯಾಭ್ಯಾಸ ಮುಗಿದಿದೆಯಾ? ನೀವು ಹೌಸ್ ವೈಫ್ ಆಗಿದ್ದೀರಾ? ನೀವು ವರ್ಕಿಂಗ್ ವುಮೆನ್ ಆಗಿದ್ದೀರಾ? ಸೊ ನಿಮಗೋಸ್ಕರ ಇದೊಂದು ತುಂಬ ಒಳ್ಳೆಯ ವಿಡಿಯೋ. ಯಾಕಂದರೆ ನಾವು aariwork online class start ಮಾಡ್ತಿದ್ದೇವೆ. ಜಸ್ಟ್ 1000 ರುಪೀಸಿಗೆ ಒನ್ ಮಂತ್ course ಇರುತ್ತೆ. ನೀವು ಫ್ರೀ ಟೈಮಲ್ಲಿ ಕಲಿಬೋದು. ಮಂತ್ಲಿ ಕಡಿಮೆ ಅಂದರೂ 20,000 to 30,000 ನೀವು ಮನೆಯಿಂದಲೇ ಅರ್ನ್ ಮಾಡ್ಬೋದು. ಯಾವುದೇ ಜಾಸ್ತಿ ಕ್ವಾಲಿಫಿಕೇಷನ್ ಬೇಡ, ಜಸ್ಟ್ ನಾವು ಹೇಳುವಂತಹ ಮೆಥಡ್ ನಿಮಗೆ ಅರ್ಥ ಆದರೆ ಸಾಕು. ದೊಡ್ಡ ಇನ್ವೆಸ್ಟ್ಮೆಂಟ್ ಬೇಡ. ಇದನ್ನು ಕಲ್ತಾದ್ರ ನಂತರ ನೀವು ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಬೇಕು ಇಲ್ಲ. ಜಸ್ಟ್ 1000 ರುಪೀಸಿಗೆ ನೀವು ಈ course ತಗೊಂಡ್ರೆ ಮತ್ತೆ ನೀವು ವರ್ಕ್ ಸಿಕ್ಕಿದ್ದಾದಮೇಲೆ ನಿಮಗೆ ಜಸ್ಟ್ 200 to 300 rupees ಇದ್ದರು ಮೆಟೀರಿಯಲ್ ಹಾಕಿದರೆ 2000 to 3000 rupees ಇದ್ದು ಬ್ಲೌಸ್ ವರ್ಕ್ ಮಾಡ್ಬೋದು. ಒನ್ ಮಂತ್ ನಮ್ಮ ಕೋರ್ಸನ್ನು ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಿದರೆ ನೀವು ಕಡಿಮೆ ಅಂದರೂ ಒಂದು 10,000 to 15,000 rupees ಇದು ಬ್ಲೌಸ್ ವರ್ಕ್ ನೀವು ಓನಾಗಿ ಮಾಡ್ಬೋದು. ಸೊ ಜಸ್ಟ್ ನಾನು ಮೇಲೆ ಕೊಟ್ಟಿರುವ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡ್ಕೊಳ್ಳಿ. ಸೊ ಜಸ್ಟ್ 1000 ರುಪೀಸಿಗೆ ನಿಮಗೆ 30 ಡೇಸ್ course ಇರುತ್ತೆ. ಅದರಲ್ಲಿ ನಿಮಗೆ ಚೈನ್ ಸ್ಟಿಚ್ಚಿಂದ ಹಿಡಿದು bead work, zardozi work, thread work, cut work, patch work, 3D work ಎಲ್ಲ ಟೈಪಿದ್ದು ಸ್ಟಿಚಸ್ ಈಗ ನೀವು ಲೇಟೆಸ್ಟ್ ಡಿಸೈನಲ್ಲಿ ನಿಮಗೆ ಯಾವುದೆಲ್ಲ ಬ್ಲೌಸಿಗೆ ಯೂಸ್ ಆಗುವಂತಹದ್ದು ಅಂತ ಎಲ್ಲ ಡಿಸೈನ್ ಸ್ಟಿಚಸ್ ನಾವು ಹೇಳಿಕೊಡ್ತೇವೆ. ಜಸ್ಟ್ ನೀವು ಮಾಡಬೇಕಾದದ್ದು ಇಷ್ಟೇ, ದೊಡ್ಡ ಇನ್ವೆಸ್ಟ್ಮೆಂಟ್ ಇಲ್ಲ, ಜಸ್ಟ್ ಫೀಸ್ 1000 ರುಪೀಸ್. ನಿಮ್ಮದು ದೊಡ್ಡ ಇನ್ವೆಸ್ಟ್ಮೆಂಟ್ ಯಾವುದು ಅಂದರೆ ನೀವು ಹಾರ್ಡ್ ವರ್ಕ್ ಮಾಡಬೇಕು, ನೀವು ಟೈಮ್ ಸ್ಪೆಂಡ್ ಮಾಡಬೇಕು. ಪ್ರತಿದಿನ 2 ಅಥವಾ 3 ಗಂಟೆ ಪ್ರಾಕ್ಟೀಸ್ ಮಾಡಿದರೆ ಸಾಕು. ನಿಮ್ಮ ಮನೆ ಕೆಲಸ ಆಗಿ ನೀವು ಫ್ರೀ ಇರುವ ಟೈಮಲ್ಲಿ ಈ ಕೋರ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಮಂತ್ಲಿ ನೀವು 20,000 to 30,000 earn ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಮಾರ್ಕಿಂಗ್ ಫ್ರೀ ಹೇಳಿಕೊಡ್ತೇವೆ, ಟ್ರೇಸಿಂಗ್ ಹೇಗೆ ಮಾಡೋದು ಫ್ರೀ ಹೇಳಿಕೊಡ್ತೇವೆ, ಬಿಸ್ನೆಸ್ ನಾಲೆಜ್ ಹೇಳಿಕೊಡ್ತೇವೆ, ಮತ್ತು ನಿಮಗೆ ಯಾವುದೆಲ್ಲ ಯಾವ್ಯಾವ ಟೈಪ್ ಡಿಸೈನ್ ಮಾಡಬೇಕು ಅಂತ ಕೂಡ ನಾವು ಹೇಳಿಕೊಡ್ತೇವೆ. ಸೊ ರೇಟ್ ಫಿಕ್ಸಿಂಗ್ ಕೂಡ ಹೇಳಿಕೊಡ್ತೇವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಡಿಸ್ಪ್ಲೇಲಿ ಕಾಣುವ ನಂಬರಿಗೆ ಇವತ್ತೇ ಕಾಲ್ ಅಥವಾ ಮೆಸೇಜ್ ಮಾಡಿ. ಇನ್ನೂ ಬೇಕಾದರೆ ಡೀಟೇಲ್ಸ್ ನಾವು ಹೇಳ್ತೇವೆ, ಮೆಸೇಜ್ ಮಾಡಿ. ಸೊ ಇದರಲ್ಲಿ ಈಗ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಿರುವಂಥದ್ದು ಜಸ್ಟ್ ಸ್ಯಾಂಪಲ್ ಡಿಸೈನ್ಸ್ ಅಷ್ಟೇ. ನಿಮಗೆ ಇದಕ್ಕಿಂತ ಒಳ್ಳೊಳ್ಳೆ ಡಿಸೈನ್ಸ್ ನಾವು ಕ್ಲಾಸಲ್ಲಿ ಹೇಳಿಕೊಡ್ತೇವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನೀವು ಈಗ ವಿದ್ಯಾಭ್ಯಾಸ ಮುಗಿಸಿದ್ದೀರಾ, ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಸೊ ಅಂಥವರು ಬೇಕಾದರೂ ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಯಾಕಂದರೆ ಇದರಲ್ಲಿ ನಿಮಗೆ ಗೌರ್ಮೆಂಟ್ ಸ್ಯಾಲ್ರಿಗಿಂತ ಕೂಡ ಜಾಸ್ತಿ ಅರ್ನ್ ಮಾಡ್ಬೋದು. ಎಕ್ಸಾಂಪಲ್, ನಾನೇ ಈಗ ಮಂತ್ಲಿ 50,000 to 60,000 earn ಮಾಡ್ತಿದ್ದೇನೆ. ಸೊ ಅದು ನಾವು ನಮ್ಮ ಹಾರ್ಡ್ ವರ್ಕ್ ಮೇಲೆ ಡಿಪೆಂಡ್, ನಾವೆಷ್ಟು ಹಾರ್ಡ್ ವರ್ಕ್ ಮಾಡ್ತೇವೆ, ಎಷ್ಟು ಕಸ್ಟಮರನ್ನು ಹಿಡಿತೇವೆ ಅದರ ಮೇಲೆ ಡಿಪೆಂಡ್. ಸೊ ಈಗ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ, ಇದೆಲ್ಲ ನನ್ನ ಸ್ಟೂಡೆಂಟ್ಸ್ ಒನ್ ಮಂತಲ್ಲಿ ಕಲಿತು ಮಾಡಿರುವಂತಹ ಡಿಸೈನ್ಸ್. ಸೊ ಬೇಸಿಕ್ಕು ಗೊತ್ತಿಲ್ಲದವರು ಇಂತಹ ಡಿಸೈನ್ ಜಸ್ಟ್ ಒನ್ ಮಂತಲ್ಲಿ ಟ್ರೈ ಮಾಡಿದ್ದಾರೆ, ಅವರ ಬ್ಲೌಸಿಗೆ ಮಾಡಿದ್ದಾರೆ, ಅವರ ಕಸ್ಟಮರ್ಸಿಗೆ ಮಾಡಿಕೊಟ್ಟಿದ್ದಾರೆ. ಸೊ ಕಸ್ಟಮರ್ ಕೂಡ ತುಂಬ ಖುಷಿಯಾಗಿದ್ದಾರೆ. ಸೊ ಅವರಿಗೆ ರಿಪೀಟೆಡ್ ಆರ್ಡರ್ ಬರ್ತಿದೆ. ಕೆಲವರು ಏನು ಮಾಡ್ತಿದ್ದಾರೆ ಅಂದರೆ ಬೇರೆಯವರಿಗೆ ಕ್ಲಾಸ್ ಕೊಡ್ತಿದ್ದಾರೆ. ಸೊ ನೀವು ಯಾವ ರೀತಿ ಬೇಕಾದರೂ ಅರ್ನ್ ಮಾಡ್ಬೋದು ಈ ಕ್ಲಾಸಿಗೆ ಜಾಯಿನ್ ಆದರೆ. ಈ ಬೇಸಿಕ್ ಕ್ಲಾಸ್ ಆದಮೇಲೆ ಇನ್ನೊಂದು ಮಾಸ್ಟರ್ course ಅಂತಿದೆ. ಸೊ ಯಾರಿಗೆಲ್ಲ ಬೇಸಿಕ್ ಗೊತ್ತಿದೆ ಅವರು, ನಮ್ಮದು ಇನ್ನೊಂದು ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೇನೆ ಮಾಸ್ಟರ್ course ಇದು, ಅದನ್ನು ನೋಡಿ ಆ ಮಾಸ್ಟರ್ course ಇಗೆ ಬೇಕಾದರೂ ಜಾಯಿನ್ ಆಗ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನೀವು ಆದಷ್ಟು ಬೇಗ ಜಾಯಿನ್ ಆಗಿ. ಮೇಲೆ ಕಾಣ್ತಿರುವ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ನನ್ನ ಸ್ಟೂಡೆಂಟ್ಸ್ ಮಾಡಿರುವ ವರ್ಕ್ ಕೂಡ ನೀವು ನೋಡ್ಬೋದು, ಎಷ್ಟು ನೀಟಾಗಿ ಮಾಡಿದ್ದಾರೆ. ಎಲ್ಲ ಆನ್ಲೈನ್ ಕ್ಲಾಸಲ್ಲಿ ಕಲಿತು ಮಾಡಿರುವಂತಹ ಸ್ಟೂಡೆಂಟ್ಸ್ ವರ್ಕ್ ಇದು. ಯಾವುದೂ ಆಫ್ಲೈನ್ ಇಲ್ಲ, ಎಲ್ಲ ಆನ್ಲೈನಲ್ಲಿ. ಜಸ್ಟ್ ನಾವು ಡೈಲಿ ವೀಡಿಯೋಸ್ ಕಳಿಸ್ತೇವೆ, ಅದನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಏನಾದರೂ ಡೌಟ್ಸ್ ಇತ್ತು ಅಂದರೆ ನಮಗೆ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಯಾರಿಗೆ ಹೆಲ್ಪ್ ಆಗುತ್ತೆ ಅವರಿಗೆ ಶೇರ್ ಮಾಡಿ. ಅವರನ್ನು ಜಾಯಿನ್ ಆಗಲಿಕ್ಕೆ ಅವರಿಗೂ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ ಅಥವಾ ಮೇಲೆ ಕೊಟ್ಟಿರುವ ನಂಬರಿಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ. Thank you.